ಗೆಳೆಯರೆ, ನಮ್ಮ maleya mahadeshwara YouTube ಚಾನಲ್ನ ಚಂದದಾರರು ನಮ್ಮ ಪಲ್ಲವಿ ಮೇಡಮ್ರವರು ಏನು ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳಲ್ಲಿ ಒಂದಾದಂತಹ ಕೊಪ್ಪರೆ ಗ್ರಾಮಕ್ಕೆ ಒಂದಷ್ಟು ರಗ್ಗುಗಳನ್ನು ವಿತರಿಸಿರ್ತಾರೆ. ಸೊ ತಾವು ಈಗಾಗಲೇ ವೀಕ್ಷಣೆಯನ್ನ ಮಾಡಿರ್ತೀರ. ಈ ಒಂದು ಪುಣ್ಯದ ಕಾರ್ಯಕ್ಕೆ ಏನೋ ಅವರು ಅನಾರೋಗ್ಯ ಇದ್ರೂ ಸಹ ಈ ಒಂದು ಗ್ರಾಮಕ್ಕೆ ಆಗಮಿಸಿರ್ತಾರೆ. ಸೊ ಅವ್ರು ಏನ್ ಹೇಳ್ತಾರೆ, ಅವರ ಒಂದು ಎಡನಿಸಿಗಳನ್ನ ಪಡೆದುಕೊಳ್ಳೋಣ ಬನ್ನಿ. ಪ್ರಾರಂಭಿಸಿ ಮೇಡಮ್ ಈಗ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಪುಣ್ಯದ ಕಾರ್ಯ ಮಾಡೋಕ್ಕೆ ಆ್ಯಕ್ಚುಲಿ ಶ್ರೀಕಂಠ್ ಸರ್ ಅವರ ಹೆಲ್ಪಿಂದನೇ ಆಗ್ತಾ ಇರೋದು. ಯಾಕಂದರೆ ಅವರು ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಬಗ್ಗೆ ಅಥವಾ ಇಲ್ಲಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನು ಅವ್ರ ಚಾನಲಲ್ಲಿ ಹಾಕಿರ್ತಾರೆ, ಅದರಿಂದ ನಮಗೆ ಗೊತ್ತಾಗಿರೋದು. ನಮ್ಮ ಕೈಲಾದಂಥ ಒಂದು ಚಿಕ್ಕ ಸಹಾಯ, ಇದು ತುಂಬ ದೊಡ್ಡದಲ್ಲ. ನಾನು ಮಧ್ಯಮ ವರ್ಗದಿಂದ ಬಂದವಳು, ನನ್ನ ಕೈಲಾದಷ್ಟು ಒಂದು ಚಿಕ್ಕ ಸಹಾಯ ನಾನು ಮಾಡಿರೋದು. ಸೊ ನಿಮಗೆಲ್ಲ ಇನ್ನೂ ಬೇರೆ ತುಂಬ ಜನಗಳಿಂದ ಇನ್ನೂ ಒಳ್ಳೆ ಒಳ್ಳೆ ಸೌಕರ್ಯಗಳು ಸಿಗಲಿ ಅಂತ ನಾನು ಆಶಿಸ್ತೀನಿ. ಅಷ್ಟೇ ಸರ್, thank you.
ಗೆಳೆಯರೇ, ಈಗಾಗಲೇ ತಮಗೆ ಗೊತ್ತಿರ್ತದೆ. ಸೊ ನಮ್ಮ ಮಹದೇವಪ್ಪ ಅವರು ಒಂದು ಮಾತು ಹೇಳ್ತಿದ್ರು, ಒಂದು ದೀಪವನ್ನು ಬೆಳಗಿ ಅದರಿಂದ ಒಂದು ನೂರಾರು ದೀಪಗಳನ್ನು ಬೆಳಗಬೇಕು ಅಂತ ಹೇಳ್ತಿದ್ರು. ಸೊ ಹಾಗೆ ನಮ್ಮ ಮಹದೇವಪ್ಪ ಅವರು, ನಮ್ಮ ಶ್ರೀಧರ್ ಸರು, ಹಾಗೆ ನಮ್ಮ ಚಂದದಾರರು, ಇನ್ನೂ ಸಾಕಷ್ಟು ಜನ ಏನು ಅವರು ನೀಡಿರ್ತಕ್ಕಂಥ ಒಂದು ಸಹಕಾರ ಇಂದಿಗೆ ನಮ್ಮ ಪಲ್ಲವಿ ಮೇಡಮ್ರವರು ಇಡೀ ಗ್ರಾಮದ ಜನತೆಗೆ ಈ ರೀತಿಯ ಒಂದು ಪುಣ್ಯದ ಕಾರ್ಯವನ್ನು ಮಾಡಿರ್ತಾರೆ. ಸೊ ಇದೊಂದು ದೊಡ್ಡ ಮಟ್ಟದ ಕಾರ್ಯವನ್ನು ಮಾಡಿರ್ತಾರೆ. ಇದು ನಮ್ಮ ಚಾನಲ್ನಲ್ಲಿ ಏನು ಈ ಒಂದು ಕಾರ್ಯ ನಿಜಕ್ಕೂ ಒಂದು ಆಶ್ಚರ್ಯವೇ ಸರಿ. ಯಾಕೆಂತಂದ್ರೆ ಈ ಥರದ ಒಂದು ದೊಡ್ಡ ಮಟ್ಟದ ಕಾರ್ಯವನ್ನು ನಾವು ಈ ಹಿಂದೆ ಮಾಡಿರಲಿಲ್ಲ. ಸೊ ಈ ಥರದ ಒಂದು ದೊಡ್ಡ ಮಟ್ಟದ ಕಾರ್ಯವನ್ನು ನಮ್ಮ ಪಲ್ಲವಿ ಮೇಡಮ್ರವರು ಮಾಡಿರ್ತಾರೆ. ಸೊ ಅವರಿಗೆ ಏನು ಅವರ ಜನ್ಮದಿನದ ಪ್ರಯುಕ್ತ ನಮ್ಮ maleya mahadeshwara YouTube channel ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋಣ.
Thank you sir.
ಹಾಗೆ ನಮ್ಮ ಪಲ್ಲವಿ ಮೇಡಮ್ ರವರಿಗೆ ಹಾಗೂ ಏನು ಅವ್ರಿಗೆ ಜನ್ಮ ಕೊಟ್ಟಂತಹ ಅವರ ತಂದೆ ತಾಯಿಗೆ ಅವರ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರ್ಲಿ ಅಂತ ಭಗವಂತ ಮಲೆ ಮಹದೇಶ್ವರನಲ್ಲಿ ಬೇಡ್ಕೊಳ್ತೀನಿ. ಎಲ್ರಿಗೂ ಖುಷಿ ಆಯ್ತಮ್ಮ? ಒಳ್ಳೆ ಕಾರ್ಯಕ್ರಮ ಅಲ್ವಾ? ಯಾರಿಗೂ ತಾರತಮ್ಯ ಮಾಡಿಲ್ಲ ಅಲ್ವಾ? ನಮ್ಮ ಪಲ್ಲವಿ ಮೇಡಮ್ ಅವರು ಚೆನ್ನಾಗಿರ್ಲಿ ಅಂತ ಅರಸ್ಬೇಕು ನೀವು ಅಲ್ವಾ? ನಿಮ್ ಮನ್ಸಲ್ಲೇ ಅರಸ್ತಿದ್ದಾರೆ ಬಿಡಿ, ಅಷ್ಟೇ ಸಾಕು.
ಕಾಯ್ತಾರೆ ಈಸ್ಕೊಂಡವ್ರೆಲ್ಲ.
ತಗೊಳ್ಳಿ ಕೊಡಿ.
ಕೊಡು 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 ಕಸ್ತೂರಿಗೆ.
ಎಲ್ಲೋಗಿದ್ರಮ್ಮ?
ಕಸ್ತೂರಿ ಕಾರ್ಡ್ ಕೊಡು.
ಸೊ ಈಗ ನಾವು ಯಾಕೆ ಈ ತರ ಕಾರ್ಡ್ ಇಸ್ಕೊತೀವಿ ಅಂದ್ರೆ ಯಾರು ಸಹ ತಪ್ಪು ತಿಳ್ಕೊಂಬೇಡಿ. ಕಾರ್ಡ್ ಏನಕ್ಕೆ ಇಸ್ಕೊಳ್ತೀವಿ ಅಂದ್ರೆ ಎಲ್ರಿಗೂ ರೀಚ್ ಆಗ್ಲಿ ಅಂದ್ಬಿಟ್ಟು.
ಯಾರಿಗೆ? ಆ ವಸಂತಿಗೆ.
ಅರ್ಥ ಆಯ್ತಮ್ಮ? ಸ್ಟಾರ್ಟ್ ಮಾಡಿ, ಅಲ್ಲಿ ನೋಡ್ಕೊಂಬ.
ನಮ್ಮ ಪಲ್ಲವಿ ಮೇಡಮ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ರಗ್ಗುಗಳನ್ನು ವಿತರಣೆ ಮಾಡಿರ್ತಾರೆ. ಇನ್ನು ಯಾರೇ ಮುಂದೆ ಬಂದರೂ ಕೂಡ ಇಂಥ ಸಹಾಯವನ್ನು ಮಾಡಲಂತೂ ಕೇಳಿಕೊಳ್ಳುತ್ತೇನೆ.
ಸೊ ಗೆಳೆಯರೆ, ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದ ಈ ಒಂದು ಕೊಕ್ಕರೆ ಗ್ರಾಮಕ್ಕೆ ಇಂದು ನಮ್ಮ ಪಲ್ಲವಿ ಮೇಡಮ್ ರವರು ಆಗಮಿಸಿ ಅವರ ಜನ್ಮದಿನದ ಪ್ರಯುಕ್ತ ಈ ತರಹದ ಒಂದು ಪುಣ್ಯದ ಕಾರ್ಯವನ್ನ ಮಾಡಿರ್ತಾರೆ. ಸೊ ನಾನು ಎಲ್ಲರ ಹತ್ರ ಕೈ ಮುಗಿದು ಒಂದು ವಿನಂತಿ ಮಾಡ್ಕೊಳ್ತೀನಿ. ಈ ಹಿಂದೆ ಸಾಕಷ್ಟು ಬಾರಿ ನಮ್ಮ ಚಾನೆಲ್ ನಲ್ಲಿ ಪ್ರಸಾರವನ್ನ ಮಾಡ್ತಾ ಇರ್ತೀವಿ. ಸೊ ಈ ತರ ಒಂದು ಕಾರ್ಯಕ್ರಮ ಕೊಡ್ತಕ್ಕಂತ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲರಿಗೂ ಒಂದು ಮೂಲಭೂತ ಸೌಕರ್ಯಗಳು ಸಿಕ್ಲಿ, ಹಾಗೆ ಈ ತರದ ಒಂದು ಕುಗ್ರಾಮಗಳಿದೆ ಅಂತ ಈ ಒಂದು ಸರ್ಕಾರದ ಮಟ್ಟಿಗೆ ಒಂದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿ ಅವರು ಏನ್ ಈ ಗ್ರಾಮಗಳನ್ನೆಲ್ಲ ಗುರುತಿಸಿ ಇಲ್ಲಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿ. ಏನು ಈ ಒಂದು ಕೊಪ್ಪರೆ ಗ್ರಾಮ ಇರ್ಬೋದು, ತೋಕೆರೆ ಇರ್ಬೋದು, ದೊಡ್ಡಾನೆ ಇರ್ಬೋದು, ಹಾಗೆ ಪಡಸಲ್ನತ್ತ ಇರ್ಬೋದು, ಈ ತರ ಸುತ್ತಮುತ್ತ ಇರ್ತಕ್ಕಂಥ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಈ ತರದ ಕುಗ್ರಾಮಗಳಲ್ಲಿ ಕರೆಂಟ್ ಸೌಲಭ್ಯ ಇಲ್ಲ, ನೀರಿನ ಸೌಲಭ್ಯ ಇಲ್ಲ, ಹಾಗೆ ಇನ್ನು ಸಾಕಷ್ಟು ಈಗ ದಿನನಿತ್ಯದ ಒಂದು ಮೂಲಭೂತ ಸೌಕರ್ಯ ಏನೇನು ಅವಶ್ಯಕತೆ ಇದೆ ಆ ತರದ ಈ ಮೂಲಭೂತ ಸೌಕರ್ಯ ವಂಚಿತವಾಗಿರತಕ್ಕಂಥ ಒಂದು ಗ್ರಾಮಗಳಿವೆ. ಸೊ ಆದ್ದರಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ದಾನಿಗಳು, ಎಕ್ಸ್ಪ್ರೆಸ್ ಅಲ್ಲಿ ದಾನಿಗಳು ತಾವು ದಾನ ಧರ್ಮಗಳನ್ನ ಮಾಡ್ತಾ ಇದ್ರೆ ನಾವು ಸಾಕಷ್ಟು ಬಾರಿ ನೋಡಿದೀವಿ. ಸೊ ಈ ತರದ ಗ್ರಾಮದ ಜನತೆಗೆ ನಮ್ಮ ಪಲ್ಲವಿ ಮೇಡಮ್ ರವರು ಏನ್ ಈ ತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದೇ ತರ ತಾವು ಸಹ ಈ ತರದ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ರಿಗೂ ಅನುಕೂಲ ಮಾಡ್ಕೊಳ್ಳಿ ಅಂತ ಈ ಒಂದು ವಿಡಿಯೋ ಮೂಲಕ ಕೈ ಮುಗಿದು ವಿನಂತಿಯನ್ನ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಜಯ ಮಹದೇಶ್ವರ. ಒಂದ್ಸಲ ಉಗಿಯಾಕೆ ಕೊಡ್ರಿ.
ಮಲೆ ಜೇನ್ ಮಲೆ 77 ಮಲೆ ತಪ್ಪದೆ ನಾಟಕ ಆಡುವಂತ ಮುದ್ದು ಮಾದಪ್ಪನಿಗೆ ನಿಮ್ಮ ಹೆಸರು ಪಲ್ಯಕ್ಕವ್ರಿಗೆ ಅನುಕೂಲ ಆಗ್ಲಿ ಅಂತ ಎಲ್ಲ ಕೈತೈತೆ.
ಆಚೆ ಸರ್.
Thank you.
ಸರಿ ಆಯ್ತು, ಎಲ್ಲ ಒಳ್ಳೇದಲ್ಲಿ ಹೋಗಿದ್ ಬನ್ನಿ ಮೇಡಮ್, ಒಳ್ಳೆ ಕಾರ್ಯ. ಸೊ ನಾನು ಕೊಕ್ಕೊರೆ ಗ್ರಾಮಕ್ಕೆ ಒಂದಷ್ಟು ರಗ್ಗುಗಳನ್ನು ತಂದಿದ್ದೆ ನಮ್ಮ ಪಲ್ಲವಿ ಮೇಡಮ್ ರವರ ಹುಟ್ಟುಹಬ್ಬದ ಪ್ರಯುಕ್ತ. ಸೊ ಕೊಕ್ಕೊರೆ ಗ್ರಾಮದ ಜನತೆಗೆ ನೋಡಿ, ಏನು ಇದು ಚಳಿಗಾಲವಾದ್ದರಿಂದ ನೋಡಿ ಒಂದಷ್ಟು ರಗ್ಗುಗಳನ್ನು ವಿತರಿಸ್ತಕ್ಕಂಥ ಪುಣ್ಯದ ಕಾರ್ಯದಲ್ಲಿ ಗೆಳೆಯರೆ, ಈ ಹಿಂದೆ ನಮ್ಮ ಏನು ಅನುಷಾ ಮೇಡಮ್ರವರು ಸೊ ಪೊನ್ನಚ್ಚಿ ಗ್ರಾಮದ ಜನತೆಗೆ ಅವ್ರ ಕೈಲಾದಂತಹ ಒಂದಷ್ಟು ನೆರವುಗಳನ್ನು ನೀಡಿದರು. ಹಾಗೆ ನಮ್ಮ ಪಲ್ಲವಿ ಮೇಡಮ್ರವರು ಅವರ ಜನ್ಮದಿನದ ಪ್ರಯುಕ್ತ ಸೊ ಈ ತರಹದ ಒಂದು ಪುಣ್ಯದ ಕಾರ್ಯವನ್ನು ಕೊಕ್ಪೊರೆ ಅಂದರೆ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ಒಂದಾದಂತಹ ಕೊಕ್ಪೊರೆ ಗ್ರಾಮಕ್ಕೆ ವಿತರಿಸಿರ್ತಾರೆ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಸಾಕಷ್ಟು ಕುಗ್ರಾಮಗಳಿದ್ದು, ಸೊ ಈ ಒಂದು ಗ್ರಾಮದ ಜನತೆಗೆ ಏನು ಚಳಿಗಾಲ ಇದ್ದಂತಹ ಸಂದರ್ಭದಲ್ಲಿ ಏನು ಜೀವನ ಮಾಡಲು ಸ್ವಲ್ಪ ಕಷ್ಟಕರವಾಗುತ್ತೆ. ಆದ್ದರಿಂದ ಸೊ ಈ ತರಹದ ಒಂದು ಕಾರ್ಯಕ್ರಮವನ್ನ ಜೋಡಣೆ ಮಾಡ್ಕೊಂಡಿರ್ತೀವಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಇಂತಹ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗಿಯಾಗಿ ಅಂತಹ ಆಗಾಗ ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸ್ತಾ ಇರ್ತೀನಿ. ಅಮ್ಮ ಎಲ್ರಿಗೂ ಸಿಕ್ತಾ? ಹಾ ನೋಡಿ, ಏನ್ ಗೊತ್ತಾ, ನಿಮ್ಮ ಏನೋ ನೀವು ಇರ್ತಕ್ಕಂಥ ಒಂದು ಪರಿಸ್ಥಿತಿ ಕಾಡಲ್ಲಿರೋದ್ರಿಂದ ನಿಮ್ಗೆ ರಸ್ತೆ ಸೌಲಭ್ಯ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಆಮೇಲೆ ಕರೆಂಟ್ ಇಲ್ಲ, ಇನ್ನಿತರ ಸಮಸ್ಯೆಗಳು ನಿಮ್ಗೆ ಗೊತ್ತು, ನಾವೇನು ಹೇಳ್ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ನೋಡಿ ಈ ತರ ಒಂದು ಕಾರ್ಯಕ್ರಮಗಳನ್ನ ಆಗಾಗ ಭಕ್ತಾದಿಗಳು ಮಾಡ್ಕೊಡ್ತಾರೆ, ಅರ್ಥ ಆಯ್ತಾ? ಇದರ ಒಂದು ಸದುಪಯೋಗಗಳನ್ನ ಮಾಡ್ಕೊಳ್ಳಿ ನೀವು, ಸರಿಯಾ? ಎಲ್ಲ.